ಒಂದು ವಾಕ್ಯವನ್ನು ಹೇಳುತ್ತೇನೆ ಕೇಳು. ನನ್ನ ತಮ್ಮನಾಗಿರುವಂಥ ಸಿಂಹಬಲವಾದ ಕೀಚಕನು ಉಕ್ಕಿನ ಗಟ್ಟಿಯಂತವನು, ಉರಿಯೋ ಕೊಳ್ಳಿಯಂತವನು, ಚನ್ನಾರಿ ಚೆಲುವನು, ಸಂದು ಸಂದಿಗೆ 1000 ಸಿಂಹನ ಬಲವುಳ್ಳುವಂತ ಸಿಂಹಬಲವಾದ ಕೀಚಕನು. ಆತನಿಗೆ ನೀನು ಲಗ್ನ ಮಾಡಿಕೊಂಡರೆ ನನ್ನ ರಾಜ್ಯದಲ್ಲಿ ಅರ್ಧ ರಾಜ್ಯಭಾರ ಪಟ್ಟಾಭಿಷೇಕವನ್ನು ಮಾಡುತ್ತೇನೆ. ಮಹಾರಾಣಿ, ಏನು ವಿಚಾರವನ್ನು ಹೇಳ್ತಿರುವಿರಿ? ನಿನ್ನೆ ತಾನು ನಿಮ್ಮ ರಾಜ್ಯಕ್ಕೆ ನಾನು ಬಂದಿದ್ದೇನೆ. ಇಂದಿನ ದಿವಸ ಈ ವಾಕ್ಯವನ್ನು ನುಡಿಯುವುದು ಖಂಡಿತವಾಗಿ ಅನಾವಶ್ಯಕ. ಅಂತ ಉಕ್ಕಿನ ಗಟ್ಟಿ ಸದಚೂರನ್ನು ಮಾಡುವ 5 ಚಾಣವು ನನ್ನಲ್ಲಿದ್ದಾವೆ. 5 ಚಾಣವಂದರೆ ಏನಮ್ಮ? 5 ಜನ ಪತಿಗಳು ಇದ್ದಾರೆ ನನಗೆ. ಏನು ಪಾಂಡವರೇನಮ್ಮ? ಪಾಂಡವರಲ್ಲಮ್ಮ, ಗಂಧರ್ವರು. ಓಹೋ, ಗಂಧರ್ವರೇ? ಗಂಧರ್ವರಿಗೆ ನನ್ನ ತಮ್ಮನು ಬಗ್ಗೋತಕ್ಕವನಲ್ಲ. ಸಂದು ಸಂದಿಗೆ 1000 ಸಿಂಹನ ಬಲವುಳ್ಳವಂತ ಸಿಂಹಬಲವಾದ ಕೀಚಕನು. ಕೂಡಿಕೋ. ಛೀ, ಎಷ್ಟು ವಿಧವಾಗಿ ಹೇಳಿದ್ರು ನನ್ನ ವಾಕ್ಯವು ನೀವು ಕೇಳುವಂತೆ ಇಲ್ಲ. ನಿನ್ನ ತಮ್ಮನ ಚೆಲುವಿಕೆಯನ್ನು ನೋಡಿ ಸೈರಿಸಿದರೆ ನೀನೇ ಕೂಡಿಕೋ. ಅಯ್ಯೋ ಪಾಪಿ, ಅವಿವೇಕಿ, ನೋಡಿದೆಯೋ ಎಂತ ಕರ್ಣ ಕಠೋರವಾದ ವಾಕ್ಯವನ್ನು ನುಡಿದು ಹೋಗುತ್ತಿದ್ದಾಳೆ. ಎಲ್ಲೋ ಸಾರಥಿ.
ಮಹಾರಾಣಿ, ವಿಚಾರವೇನು?
ಹೀಗೆ ಬಾ. ಪಾಪಿಯಾಗಿರುವಂತ ಸೈರಂಧ್ರಿ ಆಡಿದ ಮಾತು ನೋಡಿದೆಯೇನೋ?